So guys, welcome back with another videos and date ವಿಷಯಕ್ಕೆ ಬರ್ತೀನಿ. ವಾರ ಕತೆ ಕಿಚನ್ ಜೊತೆ ಎಪಿಸೋಡ್ನ ಮೊದಲೇ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಈ ವಾರ ಕಂಟೆಸ್ಟೆಂಟ್ಸ್ ತಮ್ಮ ರಕ್ತ ಸಂಬಂಧಗಳನ್ನ ಭೇಟಿ ಮಾಡಿದ್ರು.
ಕಿಚನ್ ಲುಕ್ಕು
ತುಂಬಾ ಮಿಸ್ ಮಾಡ್ಕೋತಿದ್ದ.
ನಾವು ಕೂಡ ತುಂಬ ವೆಯ್ಟ್ ಮಾಡ್ತಿದ್ವಿ, ಯಾವಾಗ ಫ್ಯಾಮಿಲಿ ವೀಕ್ ಆಗುತ್ತೆ ಏನು ಕತೆ ಅಂತ. ನಾವೆಷ್ಟು ಮಟ್ಟಿಗೆ ವೆಯ್ಟ್ ಮಾಡ್ತಿದ್ವಿ ಅಂದರೆ ಜಸ್ಟ್ ಇಮೇಜ್ ಮಾಡ್ಕೊಳ್ಳಿ, ಅಲ್ಲಿರುವಂಥ ಸ್ಪರ್ಧಿಗಳು ಅವ್ರ ಫ್ಯಾಮಿಲಿ ನೋಡೋಕ್ಕೆ ಎಷ್ಟು ಮಟ್ಟಿಗೆ ವೆಯ್ಟ್ ಮಾಡ್ತಿರೋ ಅಂತ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಎರಡು ಮೂರು ವಾರದಿಂದ ಸ್ವಲ್ಪ ಎನರ್ಜಿ ಅಷ್ಟು ಮಟ್ಟಿಗೆ ಇರಲಿಲ್ಲ, ಎಲ್ಲರೂ ಕೂಡ ಸ್ವಲ್ಪ ಕುಗ್ಗಿದ್ರು ಅಂತಲೇ ಹೇಳ್ಬೋದು ಮೆಂಟಲಿ. ಆ್ಯಂಡ್ ಇವಾಗ ಅವ್ರ ಫ್ಯಾಮಿಲಿ ಬಂದ ಮೇಲೆ ಆ ಎನರ್ಜಿ ಮತ್ತೆ ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಯಾವ ರೀತಿ ಆಟ ಆಡ್ತಾರೆ ಅಂತ ಏನು ಕತೆ ಅಂತ ಕಾದು ನೋಡಬೇಕಾಗತ್ತೆ. ಜೊತೆಗೆ ತುಂಬ ಜನಕ್ಕೆ ಒಂದು ಅನುಮಾನ ಇತ್ತು, ಕುತೂಹಲ ಇತ್ತು, ನಾವು ಯಾವ ರೀತಿ ಕಾಣಿಸ್ತಾ ಇರ್ಬೋದು, ಹೇಗೆ ನೋಡ್ತಾ ಇರ್ಬೋದು ಜನ, ಜೊತೆಗೆ ನಮ್ಮ ಮನೆಯವರು ಯಾವ ಥರ ನಮ್ಮ ವಿಷಯಗಳನ್ನ ತಗೋತಿದ್ದಾರೆ, ಏನು ಕತೆ, ತುಂಬ ವಿಷಯಗಳಿಗೆ ಕ್ಲಾರಿಟಿ ಬೇಕಾಗಿತ್ತು. ಅದು ಈ ವಾರ ಸಿಕ್ಕಿದೆ. ಹೀಗಾಗಿ ಇನ್ನು ಮುಂದೆ ನಿಜವಾದ ಆಟಗಳನ್ನ ಯಾವ ಥರ ತಗೊಂಡೋಗ್ಬೇಕು ಅಂತ ಕೂಡ ಒಂದು ಐಡಿಯಾ ಇರೋದ್ರಿಂದ, ಸಜೆಷನ್ ಸಿಕ್ಕಿರೋದ್ರಿಂದ ಯಾರು ಯಾವ ಥರ ಆಟ ಶುರು ಮಾಡ್ತಾರೆ ಅಂತ ಕಾದು ನೋಡಬೇಕು. ಆ್ಯಂಡ್ ನೀವು ಅಬ್ಸರ್ವ್ ಮಾಡ್ಬೋದು, ಇದೇ ಪ್ರೋಮೋದಲ್ಲಿ ತೋರಿಸ್ತಿರ್ಬೇಕಾದ್ರೆ ನಮ್ಮ ಧನು ಅಣ್ಣವರ ಹೆಂಡತಿ ಮಗುನ ತೋರಿಸ್ತಾರೆ, ಜೊತೆಗೆ ನಮ್ಮ ಮೋಕ್ಷಿಯವರ ತಮ್ಮನ್ನು ತೋರಿಸುವಂಥದ್ದು, ಇದ್ರ ಜೊತೆಗೆ ನಮ್ಮ ಭವ್ಯವರ ಫ್ಯಾಮಿಲಿ ತೋರಿಸುವಂಥದ್ದು. ಅಂದರೆ ಕಂಪ್ಲೀಟ್ಲಿ ಎಮೋಷನ್ಸ್ ತುಂಬಿದಂಥ ಎಪಿಸೋಡ್ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಅಷ್ಟು ಪ್ರೀತಿನ ಇಟ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು ಅವ್ರ ಫ್ಯಾಮಿಲಿ ನೋಡೋಕ್ಕೋಸ್ಕರ. ಎಸ್ಪೆಷಲಿ ನನಗಂತೂ ಮೋಕ್ಷಿಯವರ ತಮ್ಮ ಬಂದ ಎಪಿಸೋಡ್ ಅಂತೂ ಸಿಕ್ಕಾಪಟ್ಟೆ ಖುಷಿ ಕೊಡ್ತು. ಯಾಕಂದರೆ ಅಷ್ಟು ವೆಯ್ಟ್ ಮಾಡ್ತಿದ್ರು ಮೋಕ್ಷಿ, ಅವರ ಕಣ್ಣೀರು ಅವ್ರ ಮಾತುಗಳೇ ನಮ್ಗೆ ಹೇಳುತ್ತೆ ಎಷ್ಟು ಮಟ್ಟಿಗೆ ವೆಯ್ಟ್ ಮಾಡ್ತೀವಿ ಕತೆ ಅಂತ. ಓವರಾಲ್ ಆಗಿ ಚೆನ್ನಾಗಿತ್ತು ಎಪಿಸೋಡ್, ಓಕೆನಾ.
ಮನೆ ಊಟ ತಿಂದು ಮೈ ಮರ್ತವ್ರು ಯಾರು?
ಇವಾಗ ಬಿಗ್ ಬಾಸ್ ಮನೆಗೆಲ್ಲ ಬಂದಾಯಿತು. ಅಂದರೆ ಊಟ ಎಲ್ಲ ಚೆನ್ನಾಗಿ ಸಿಕ್ತು, ಎಲ್ಲ ತಿಂದರು. ಇದಾದ ಮೇಲೆ ಇವಾಗ ಅದನ್ನು ಅಲ್ಲಿಗೆ ಬಿಟ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಮೈ ಮರ್ತಿಲ್ಲ ಅಂತ ಅನ್ಕೋತೀನಿ, ಯಾಕಂದರೆ ಎಲ್ಲರೂ ಕೂಡ ಏನು ಮಾಡಬೇಕು ಏನು ಕತೆ ಎಲ್ಲರ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ. ಯಾರೂ ಕೂಡ ಮೈ ಮರ್ತಂಗಿಲ್ಲ, ಯಾಕಂದರೆ ಎಲ್ಲರ ಕಡೆಯಿಂದ ಕೂಡ ಒಂದಿಷ್ಟು ಸಜೆಷನ್ ಇದೆ. ಆ ಸಜೆಷನ್ ಬಗ್ಗೆ ತುಂಬ ಚರ್ಚೆಗಳು ಕೂಡ ಆಗ್ತಿದೆ. ಮೈ ಮರ್ತರೆ ತುಂಬ ಕಷ್ಟ ಆಗುತ್ತೆ, ಯಾಕಂದರೆ ಇನ್ನೇನು ಒಂದು ತಿಂಗಳು ಇರ್ಬೋದು ಹತ್ತತ್ರ ಅಷ್ಟೇ, ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಬೇಕಾಗತ್ತೆ. ಸೊ ಹಾಗಾಗಿ ಮೈ ಮರೆತರೆ ತಪ್ಪಾಗುತ್ತೆ.
ನಿನ್ ಜೊತೆ ಒಂದ್ ಸ್ವಲ್ಪ ದೂರ.
ಆ್ಯಂಡ್ ಎಲ್ಲರ ಕಡೆಯಿಂದ ಕೂಡ ಒಂದು ಸಜೆಷನ್ ಸಿಕ್ಕಿದೆ. ಆದರೆ ಆ ಸಜೆಷನ್ಗಳನ್ನ ನಿಜವಾಗ್ಲೂ ತಗೋತಾರ ಅನ್ನೋದೇ ಇಂಪಾರ್ಟೆಂಟ್ ಆಗೋದು. ಒಂದು ರೀತಿ ಯೋಚನೆ ಮಾಡಿದಾಗ ಗೇಮ್ಗೋಸ್ಕರ ಇಷ್ಟು ದಿನ ಇದ್ದಂಥ ಕ್ಯಾರೆಕ್ಟರ್ನ ಚೇಂಜ್ ಮಾಡ್ಕೋತಾರೆ ಅನ್ನೋದು ಕೂಡ ಬರುತ್ತೆ ಪ್ರಶ್ನೆ. ಅಥವಾ ಅವ್ರು ಏನಿದ್ದಾರೆ ಅದ್ರ ತಕ್ಕಂತೆ ಆಟಾಡ್ಕೊಂಡು ಹೋಗ್ತಾರೆ, ಏನು ಸಜೆಷನ್ ಕೊಟ್ಟಿದ್ದಾರೆ ಅದನ್ನು ಅರ್ಥ ಮಾಡ್ಕೊಂಡು ಗೇಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಂಡು ಹೋದರೆ ಬೆಸ್ಟ್ ಅಂತ ಅನ್ಸುತ್ತೆ. ಇಲ್ಲಿ ಬಂದಂಥ ಸಜೆಷನ್ಗಳು ಯಾವುದೂ ಕೂಡ ತಪ್ಪಲ್ಲ. ಇವಾಗ ತ್ರಿವಿಕ್ರಮ್ ಅವ್ರಿಗೆ ಅವ್ರ ತಾಯಿ ಹೇಳ್ತಿರೋದು ತಪ್ಪಲ್ಲ, ಬೇರೆಯವ್ರಿಗೂ ಬೇರೆಯವ್ರು ಹೇಳಿರೋದು ಕೂಡ ತಪ್ಪಲ್ಲ. ಅವ್ರು ಹೇಗೆ ನೋಡ್ತಿದ್ದಾರೆ ಏನು ಕತೆ ಅದ್ರ ಬಗ್ಗೆ ಎಲ್ಲ ಕೂಡ ಥಿಂಕ್ ಮಾಡಿ ಮಾತಾಡಿರ್ತಾರೆ. ಬಟ್ ಇಲ್ಲಿ ಮ್ಯಾಟ್ರ್ ಆಗೋದೇನಪ್ಪ ಅಂದರೆ ಇಲ್ಲಿರುವಂಥ ಸ್ಪರ್ಧಿಗಳು ಅದನ್ನು ಯಾವ ಥರ ತಗೊಂಡು ಯಾವ ಥರ ಹ್ಯಾಂಡಲ್ ಮಾಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸಡನ್ನಾಗಿ ಎಲ್ಲನೂ ಬಿಟ್ಬಿಟ್ರೆ, ಎಲ್ಲನೂ ದೂರ ಮಾಡಿದ್ರು ಕೂಡ ಚೆನ್ನಾಗಿ ಕಾಣಿಸಲ್ಲ. ಹಾಗಂತ ಇವಾಗ ಹೇಳಿದ್ಮೇಲೂ ಕೂಡ ಅದನ್ನು ಅರ್ಥ ಮಾಡ್ಕೊಳ್ಳೋದಂಗೆ ಸುಮ್ಮನೆ ಅದೇ ಕೆಲಸಗಳು ಮಾಡಿದ್ರು ಕೂಡ ಚೆನ್ನಾಗಿರೋದಿಲ್ಲ. ಏನು ಬಿಗ್ ಬಾಸ್ ಗೇಮ್ ಗೆಲ್ಲೋದಕ್ಕೆ ಏನು ಬೇಕೋ, ಯಾವ ಥರ ಆಟ ಆಡಿದ್ರೆ ಬೆಸ್ಟ್ ಅಂತ ಅನ್ಸುತ್ತೋ ಆ ಸಜೆಷನ್ನ ಕೊಟ್ಟಿದ್ದಾರೆ. ಅದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಮುಂದೆ ಹೋಗಬೇಕು, ಅದೇ ಇಂಪಾರ್ಟೆಂಟ್ ಆಗುವಂಥದ್ದು.
ಮನೆಯವರ ಮಾತನ್ನ ಕೇಳಿ ಎಚ್ಚರ ಆದವ್ರು ಯಾರು?
ಉಪಯೋಗಿಸ್ಕೊಳ್ತಾ ಇರೋದು ಅವರು. Be careful.
ಬೇಡ, ಅವ್ರ ಜೊತೆ ಇರೋದು ಬೇಡ. ಫ್ರೆಂಡ್ಶಿಪ್ನ ಬ್ರೇಕಪ್ ಮಾಡು, ಪ್ರಾಮಿಸ್ ಮಾಡಬೇಕು ನನಗೆ.
ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ನಮ್ಮ ಮಂಜಣ್ಣ ಮತ್ತು ಗೌತಮಿ ಅವ್ರ ಟಾಪಿಕ್ ಕೂಡ ಮೇನ್ ಹೈಲೈಟ್ ಆಗಿರುತ್ತೆ ಇವತ್ತು. ಇವಾಗ ಏನು ಗೊತ್ತಾ, ನಿಮಗೆ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಸಿಗುತ್ತೆ. ಅವ್ರು ಹೇಳಿದ್ದೆಲ್ಲ ಸತ್ಯ ಅಂತ ಕೂಡ ನಮಗೆ ಎಷ್ಟೋ ಜನಕ್ಕೆ ಅನ್ಸಲ್ಲ, ಅದು ಬೇರೆ ಕತೆಗಳು ಕೂಡ ಆಗ್ಬೋದು. ಆದರೆ ಅವರು ಅವರ ಸ್ಪರ್ಧಿ ಅಥವಾ ಅವ್ರ ಫ್ಯಾಮಿಲಿ ಅವ್ರಿಗೆ ಒಳ್ಳೇದಕ್ಕೋಸ್ಕರ ಅಷ್ಟೇ ಹೇಳಿರ್ತಾರೆ. ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಏನು ನಡೆಯುತ್ತೆ ಅದು ಕೂಡ ಇನ್ಫ್ಲುಯೆನ್ಸ್ ಕೂಡ ಆಗಿರುತ್ತೆ. ಯಾಕಂದರೆ ಎಲ್ಲರೂ ಕೂಡ ಅದೇ ಮಾತು ಹೇಳ್ತಿಲ್ಲ, ಕೆಲವೊಬ್ರದ್ದು ಚೇಂಜ್ ಕೂಡ ಇದೆ. ಆದರೆ ಇಲ್ಲಿ ತುಂಬ ಜನ ಎಚ್ಚರಿಸ್ಕೊಳ್ಳುವಂಥ ಟೈಮ್ ಬಂದಿದೆ ಅಂತ ಹೇಳ್ಬೋದು, ಎಸ್ಪೆಷಲಿ ಮಂಜಣ್ಣ. ಯಾಕಂದರೆ ನಾವು ಅವ್ರನ್ನ ಟಾಪಲ್ಲಿ ನೋಡೋಕ್ಕೆ ಇಷ್ಟಪಡ್ತಿದ್ವಿ, ಟಾಪ್ ತ್ರೀಯಲ್ಲಿ ಕನ್ಫರ್ಮ್ ಆಗಿರಬೇಕು ಅಂತ ಅಂದ್ಕೊಂಡವ್ರು ನಾವು. ಬಟ್ ಇವಾಗ ಏನಪ್ಪ ಅಂದರೆ ಅವ್ರು ಅಷ್ಟು ಚೆನ್ನಾಗಿ ಆಟ ಆಡ್ಕೊಬಂದು ಲಾಸ್ಟಲ್ಲಿ ಏನೋ ಸ್ವಲ್ಪ ದಾರಿ ತಪ್ಪಿದ್ರು ಅಂದರೆ ಖಂಡಿತವಾಗ್ಲೂ ಅವ್ರಿಗೆ ಎಫೆಕ್ಟ್ ಆಗೇ ಆಗುತ್ತೆ. ಸೊ ಹುಷಾರಾಗಿರ್ಬೇಕಾಗುತ್ತೆ. ಆ್ಯಂಡ್ ಅವರ ತಂಗಿ ಹೇಳಿದಂಥ ಮಾತು ಜೊತೆಗೆ ಈ ಕಡೆ ನಮ್ಮ ಗೌತಮಿ ಆ್ಯಕ್ಚುಲಿ ಅವ್ರು ಮೊದಲಿಗಿಂತ ಇವಾಗ ಒಂದು ರೈಟ್ ಟ್ರ್ಯಾಕಲ್ಲಿದ್ದಾರೆ ಅಂತ ನನಗನ್ಸಿಕೆ. ಬಟ್ ಅವ್ರು ಗೌತಮಿ ಅವರ ಹಸ್ಬೆಂಡ್ ಅಭಿ ಅವ್ರು ಏನು ಹೇಳಿದ್ರು ಎಲ್ಲವೂ ಕೂಡ ಅವ್ರ ಪರ್ಸ್ಪೆಕ್ಟಿವ್ ಆಗಿರುತ್ತೆ. ಅವ್ರು ಯಾವ ಥರ ನೋಡಿರ್ತಾರೆ ಏನು ಕತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವು ವಿಷಯಗಳು ಕೆಲವೊಬ್ರಿಗೆ ಇಷ್ಟ ಆಗ್ಬೋದು, ಕೆಲವೊಬ್ರಿಗೆ ಕಷ್ಟ ಕೂಡ ಆಗ್ಬೋದು. ಆದರೆ ಗೌತಮಿ ಅವರು ಅವ್ರ ಆಟ ಅವ್ರು ಆಡ್ತಾ ಇದ್ದಾರೆ ಅನ್ನೋದು ನನ್ನ ಅನಿಸಿಕೆ. ಯಾಕಂದರೆ ಒಂದು ಎರಡು ಮೂರು ವಾರದಿಂದ ಇನ್ನೂ ಬೆಟರಾಗಿ ಹೋಗ್ತದೆ ಅವ್ರ ಗೇಮ್ ಪ್ಲೇ ಆ್ಯಂಡ್ ಗೇಮ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಟಾಡ್ತಾರೆ. ಜೊತೆಗೆ ಕ್ಲಾರಿಟಿ ಇಟ್ಕೊಂಡು ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ. ಹಾಗಾಗಿ ನೋಡೋಣ ಗೌತಮಿ ಅವರು ಯಾವ ಥರ ಚೇಂಜ್ಗಳನ್ನ ಮಾಡ್ಕೋತಾರೆ. ಜೊತೆಗೆ ಅವ್ರಿಗೆ ಒಂದು ಪಾಸಿಟಿವಿಟಿ, ಒಂದು ಒಳ್ಳೆತನ, ತುಂಬ ವಿಷಯಗಳು ಅವ್ರಿಗೆ ಅಟ್ಯಾಚ್ಮೆಂಟ್ ಇರೋದ್ರಿಂದ ಅವರು ಈ ವಿಷಯನ ಯಾವ ಥರ ಹ್ಯಾಂಡಲ್ ಮಾಡ್ತಾರೆ. ಯಾಕಂದರೆ ಅವ್ರ ಎಪಿಸೋಡ್ ಕೂಡ ಅವ್ರ ಮಾತುಗಳು ತುಂಬ ಚೆನ್ನಾಗಿತ್ತು. ಅವರು ಅಭಿ ಅವರು ಹೇಳ್ತಿರ್ಬೇಕಾದ್ರು ಕೂಡ ಅದನ್ನು ತುಂಬ ಚೆನ್ನಾಗಿ ಹೇಳಿದ್ರು. ಅವ್ರ ವ್ಯಕ್ತಿತ್ವಗಳನ್ನ ಬಿಡೋಕೆ ರೆಡಿ ಇಲ್ಲ ಅವರು. ಸೊ ಹೇಗೆ ಬೇಕು ಆಗ ಬದಲಾವಣೆ ಮಾಡ್ಕೊಳಕ್ಕೆ ರೆಡಿ ಇದ್ದಾರೆ ಅವರು. ಸೊ ಅದು ಕಾಣಿಸಿದೆ. ಆ್ಯಂಡ್ ಎಲ್ಲ ಸ್ಪರ್ಧಿಗಳಿಂದ ಕೂಡ ಒಂದಿಷ್ಟು ಮಾತುಕತೆ ಆಗ್ತಿರೋದು, ಎಸ್ಪೆಷಲಿ ಮಂಜಣ್ಣ ಮತ್ತು ಗೌತಮಿಯರ ಮಧ್ಯೆನೂ ಕೂಡ ಒಂದು ಸ್ವಲ್ಪ ಮಾತುಕತೆ ಆಗ್ತಿರೋಂಥದ್ದು ನೋಡಿದ್ದೀವಿ. ಸೊ ಇದೆಲ್ಲ ಇವತ್ತು ಚರ್ಚೆ ಆಗುತ್ತೆ. ಆ್ಯಂಡ್ ಎಲ್ಲರ ಮುಂದೆ ಯಾವ ಥರ ಚರ್ಚೆ ಆಗುತ್ತೆ, ಸುದೀಪಣ್ಣ ಮುಂದೆ ಹೆಂಗೆ ಚರ್ಚೆ ಆಗುತ್ತೆ ಇದು ಕಾದು ನೋಡಬೇಕು.
ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸೊ ಇದೇ ಮೇನ್ ಟಾಪಿಕ್ ಆಗಿರುತ್ತೆ. ನೋಡುವ ಯಾರ್ಯಾರು ಯಾವ್ಯಾವ ಥರ ಹೆಂಗೆ ಹೆಂಗೆ ಮಾತಾಡ್ತಾರೆ ಆ್ಯಂಡ್ ಎಲ್ಲರ ಕಡೆಯಿಂದ ಏನೇನು ರಿಯಾಕ್ಷನ್ ಬರುತ್ತೆ ಏನು ಕತೆ ಅಂತ. ನಿಮ್ಗೆ ಅನಿಸುತ್ತೆ ಗೈಸ್ ಈ ವಿಷಯಗಳ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ನಾನು ಇವಾಗಲೂ ಹೇಳೋದಿಷ್ಟೇ, ಎಲ್ಲರ ಪರ್ಸ್ಪೆಕ್ಟಿವ್ ಒಂದೇ ಥರ ಇರೋದಿಲ್ಲ, ಬೇರೆ ಬೇರೆ ಪರ್ಸ್ಪೆಕ್ಟಿವ್ ಇರುತ್ತೆ. ಅಲ್ಲಿ ಯಾರು ಕೆಟ್ಟವರಲ್ಲ, ಅವ್ರು ಯಾವ ಥರ ಗೇಮ್ ನೋಡ್ತಿದ್ದಾರೆ, ಅವ್ರು ಯಾವ ವಿಷಯಗಳು ಇಟ್ಕೊಂಡು ಹೆಂಗೆ ಹೆಂಗೆ ನೋಡ್ತಿದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಎಲ್ಲ ನಮ್ಮವರೇ, ಜಾಸ್ತಿ ಹೇಟ್ ಮಾಡೋಕ್ಕೋಗ್ಬೇಡಿ. ಸೋಷಿಯಲ್ ಮೀಡಿಯಾ ಸಿಕ್ಕಾಪಟ್ಟೆ ಕಚ್ಚಾಟ ಆಗ್ತದೆ, ಅದೆಲ್ಲ ಅವಶ್ಯಕತೆ ಇರೋದು. ಇನ್ನೊಂದು ತಿಂಗಳಾದಮೇಲೆ ನೀವು ಪಡ ನೀವು ಇರ್ತೀರ, ಅವ್ರ ಪಡಗ ಅವ್ರು ಇರ್ತಾರೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ನೀವುಗಳು ಕಚ್ಚಾಡ್ಕೊಂಡು ಸಾಯ್ತಾನೆ ಇರ್ತೀರ ವರ್ಷ ಬಿಡಿಬೇಕಾದ್ರೆ. ಅಲ್ಲಿರುವಂಥ ಸ್ಪರ್ಧಿಗಳು ಚೆನ್ನಾಗಿರ್ತಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಮ್ಮ ಕಾರ್ತಿಕ್ ಅವರು ಮತ್ತು ನಮ್ಮ ನಮ್ರತ, ವಿನಯ್ ಗೌಡ ಮತ್ತು ತನಿಷಾ, ಇವರೆಲ್ಲ ನಿಮ್ಗೆ ಬೆಸ್ಟ್ ಎಕ್ಸಾಂಪಲ್ ಸಿಗ್ತಾರೆ. ಏನೋ ಗೇಮು ಸಿಚುವೇಶನ್ ಅದಕ್ಕೆ ತಕ್ಕಂತೆ ಆಟ ಆಡ್ತಿದ್ದಾರೆ ಅಷ್ಟೇ. ಅದಾದಮೇಲೆ ಹೊರಗಡೆ ಬಂದಮೇಲೆ ಅವ್ರವರೇ ಚೆನ್ನಾಗಿರ್ತಾರೆ. ಇದೇ ಭವ್ಯ ಅವರು, ಇದೇ ಮೋಕ್ಷಿತ್ ಅವರು, ಇದೇ ಮಂಜಣ್ಣ, ಇದೇ ಗೌತಮಿ, ತ್ರಿವಿಕ್ರಮ್ ಎಲ್ಲರೂ ಸಖತ್ತಾಗಿರ್ತಾರೆ. ನೀವು ಹೊಡೆದಾಡ್ಕೊಂಡು ಸಾಯಬೇಡಿ ಅಷ್ಟೇ. ಇಷ್ಟೇ ಹೇಳುವಂಥದ್ದು. ಆ್ಯಂಡ್ ಸಿಗೋಣ ಮತ್ತೆ ಬೇರೆ ಪ್ರೊಮೋದಲ್ಲಿ. Thank you guys, love you guys, bye.